ಹಾಯ್ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ವಿಡಿಯೋ ಮಾಡ್ತಿರೋ ವಿಶೇಷತೆ ಏನಂದರೆ, ದೀಪಾವಳಿದ ಮೇಲೆ ಎಲ್ಲ ಟ್ರಿಪ್ಪಿಗೆ ಹೋಗ್ತಾ ಇದ್ವಿ ನಾವು. ಟ್ರಿಪ್ಪಿಗೆ ಬಂದಿರೋ ಎಲ್ಲಂದರೆ ಮುರುಘೇಸ್ವಾಮಿ ಮಠ ಅಂತ ಚಿತ್ರದುರ್ಗ. ನಮ್ಮ ಅಣ್ಣ ಗೈಡೆನ್ಸ್ ಕೊಡ್ತೀನಿ ಅಂತ ಕೇಳ್ಕೊಂಬರಂ ಬನ್ನಿ.
ಜನ ಮಾಗಂದತ್ತಿ ಅಪ್ಪುಣಿ घालले ನಂಗೋ ಅಂತ ಊ ಜನ ಕುಂಡಿ ಹಾಕಿ ಹಾಕಿ.
ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಈ ಚಪ್ಪಲು ಶೀಡ ಚಪ್ಪಲು ಶೀಡ ಮಾರ್ಕ್ ಚಪ್ಪಲು ಶೀಡೋ ಜಿಗಾರ ಜಾಂಗಡ ಬೇವುಸು ಮಗ ಕೂತು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಮ್ಮ ಶಿಷ್ಯ ಏನೋ ಹೇಳ್ತಾನೆ, ಕೇಳ್ಕೊಂಬರಂ ಬನ್ನಿ.
ಬರೀ ಇಂಥದೆಯಾ?
ಮೂವಿ ನೋಡೋಕೆ ಹೋಗ್ಬೇಕಿತ್ತು, ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಟ್ಲಲ್ಲಿ ಹೋಗಿದ್ವಿ. ಹೋಟ್ಲಿಗೆ ಹೋಗಿ ನೋಡಿದರೆ ಕೈಯೆಲ್ಲ ತೊಳಿತಿದ್ರು ಅಲ್ಲಿ. ಆಮೇಲೆ ಕೇಳಿದರೆ ವೇಟರಿಗೆ ಊಟ ಖಾಲಿಯಾಗಿದೆ ಅಂದರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಮೂವಿ ಅಂತೂ ತುಂಬ ಚೆನ್ನಾಗಿತ್ತು ಗುರು. ಮನೆಗೆ ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಹೋದ್ವಿ ಗುರು.
ಇಷ್ಟಪಡ್ತೀನಿ. Okay friend, bye.